So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ತುಂಬ ಜನಕ್ಕೆ ಯಾರೆಲ್ಲ ಈಗ YouTube Start ಮಾಡೋಣ ankondidira and ಅವ್ರದ್ದು First Video ಮಾಡೋಕ್ಕಾಗ್ತಿಲ್ದವರು ತುಂಬ ಜನ ಇದ್ದೀರಾ. ಸೊ First Video ಇವತ್ತು ಮಾಡೋಣ, ನಾಳೆ ಮಾಡೋಣ, ಇವತ್ತು ಮಾಡೋಣ, ನಾಳೆ ಮಾಡೋಣ ಅಂಥವ್ರು ಇರೋರು ತುಂಬ ಜನನೂ ಇದ್ದೀರಾ. ಆ್ಯಂಡ್ ಇನ್ನೂ ಕೆಲವೊಬ್ಬರು ಏನು ಮಾಡ್ತೀರಾ ಅಂದರೆ ಲೈಕ್ ವೀಡಿಯೋಸ್ ನೋಡ್ತಾ ಇರ್ತೀರಾ. ಸೊ ಆಗ ನೋಡ್ತಾ ನೋಡ್ತಾ ಏನು ಮಾಡ್ತೀರಾ, ನಾನು ಯೂಟ್ಯೂಬರ್ ಆಗಬೇಕು, ನಾನು ಇಷ್ಟು ದುಡ್ಡು ಸಂಪಾದನೆ ಮಾಡಬೇಕು, ಬೇರೆಯವ್ರು ಹೇಳ್ತಾರಲ್ಲ ನಾನು ಇಷ್ಟು ದುಡ್ಡು ಸಂಪಾದನೆ ಮಾಡಿದೆ, ಅಷ್ಟು ದುಡ್ಡು ಸಂಪಾದನೆ ಮಾಡಿದೆ, ಯೂಟ್ಯೂಬಿಂದ ಅದು ತಗೊಂಡೆ ಇದು ತಗೊಂಡೆ ಅಂತ ಸುಮಾರು ಜನ ಹೇಳ್ತಾ ಇರ್ತಾರಲ್ಲ. ಸೊ ನೀವೂ ಥಿಂಕ್ ಮಾಡ್ತಾ ಇರಬೇಕು, ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ನ ಮಾಡಿ ಅದು ತಗೋಬೇಕು, ಇದು ತಗೋಬೇಕು, ಇಷ್ಟು ಅರ್ನಿಂಗ್ನ ಮಾಡಬೇಕಂತ ನೀವೂ ಥಿಂಕ್ ಮಾಡ್ತಾ ಇರ್ತೀರ. ಫಸ್ಟ್ ನೀವು ಏನು ಜಸ್ಟ್ ಥಿಂಕ್ ಮಾಡ್ತಾನೇ ಇರ್ತೀರ, ಬೇರೆಯವ್ರ ವೀಡಿಯೋ ನೋಡಿ ಎಂಜಾಯ್ ಮಾಡಿಕೊಂಡು ಜಸ್ಟ್ ಥಿಂಕ್ ಮಾಡ್ತೀರಾ. ಬಟ್ ಏನು ಮಾಡ್ತೀರಾ, ಸ್ಟಾರ್ಟ್ನ ಮಾಡಲ್ಲ YouTube ವಿಡಿಯೋ. ಸೊ ಇವತ್ತೊಂದು ಸಿಂಪಲ್ಲಾಗಿ ಮೋಟಿವೇಶನ್ನ ಕೊಡ್ತೀನಿ. YouTube ವಿಡಿಯೋ ಸ್ಟಾರ್ಟ್ ಮಾಡಿ. ಏನಕ್ಕೆ ಮಾಡಲ್ಲ ನೀವು? ಜಸ್ಟ್ ನೀವು ಏನು ಮಾಡ್ತೀರಾ ಆ ಸೆಕೆಂಡ್ಸಲ್ಲಿ ಮಾತ್ರ ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ, YouTube ವಿಡಿಯೋ ನಾನು ಮಾಡಬೇಕು, ನಾನು ಸಂಪಾದನೆ ಮಾಡಬೇಕಂತ. ಯಾವಾಗ ಬೇರೆಯವ್ರ ವೀಡಿಯೋಸ್ ನೋಡ್ತಾ ಇರ್ತೀರಲ್ಲ ಆಗ, ಓಕೆನಾ? ಆ್ಯಂಡ್ ಹಾಂ, ನಿಮಗೆ ಏನು ನಾಚ್ಕೋಬೇಡಿ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ. ಸೊ ನೀವು ಮಾಡಿ ಯೂಟ್ಯೂಬ್ ವೀಡಿಯೋಸ್ನ, ಓಕೆನಾ? ಸೊ ಇವತ್ತು ಮಾಡಿಲ್ಲ ಅಂದರೆ ಇನ್ಯಾವತ್ತು ಮಾಡ್ತೀರಾ? ಸೊ ಈಗ ನೀವು ತುಂಬ ಜನ ಯೋಚನೆ ಮಾಡೋರು ಇದ್ದೀರಾ ಅಲ್ವಾ, 2024ರಲ್ಲಿ ತುಂಬ ಕಾಂಪಿಟೇಷನ್ಸ್ ಇದೆ, ನಾವು ವೀಡಿಯೋ ಮಾಡಿದರೆ ನಮ್ಮ ವೀಡಿಯೋ ಓಡಲ್ಲ, ನಮ್ಮ ವೀಡಿಯೋ ಯಾರು ನೋಡ್ತಾರೆ ಅಂತ. ಹಂಗೆಲ್ಲ ಏನಿಲ್ಲ. ಸೊ ಈ ಫಸ್ಟು ಇತ್ತು ಕಾಂಪಿಟೇಷನು, ಇವಾಗಲೂ ಇದೆ, ಇನ್ನು ಮುಂದಕ್ಕೂ ಇರುತ್ತೆ, ಇನ್ನು ಮುಂದಕ್ಕೂ ಕಾಂಪಿಟೇಷನ್ಸ್ ಏನಿದೆ ಅದು ಇರುತ್ತೆ, ಓಕೆನಾ? ಸೊ ನೀವೇನು ಮಾಡಬೇಕು, ವೀಡಿಯೋನ ಸ್ಟಾರ್ಟ್ ಮಾಡಬೇಕು, ಓಕೆನಾ? ಸೊ ಯಾರೂ ಫಸ್ಟು ಒಳ್ಳೆ ಕ್ಯಾಮ್ರಾ ಆಗಲಿ, ಒಳ್ಳೆ ಲೈಟಿಂಗ್ಸ್ ಆಗಲಿ, ಇನ್ನು ಒಳ್ಳೆ ಒಳ್ಳೆ ಏನು ಅವ್ರದ್ದೇ ಒಂದು ಸಪ್ರೇಟ್ ರೂಮ್ ಬೇಕು ನನಗೆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಅಂತ ಇನ್ನು ಕೆಲವೊಬ್ರು ಇರ್ತೀರ. ಒಳ್ಳೆ ಕ್ಯಾಮ್ರಾ ಬೇಕು ನನಗೆ ವೀಡಿಯೋ ಮಾಡೋದಕ್ಕೆ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಬೇಕಂತಲೂ ಸ್ವಲ್ಪ ಜನ ಹೇಳಿರ್ತೀರ. ಸೊ ಅದೆಲ್ಲ ಏನು ಎಲ್ಲರೂ ಝೀರೋಯಿಂದನೇ ಸ್ಟಾರ್ಟ್ ಮಾಡೋದು. ಈಗ ನಾನೂ ಬಂದುಬಿಟ್ಟು ಝೀರೋಯಿಂದನೇ ಸ್ಟಾರ್ಟ್ ಮಾಡಿರೋದು. ನೀವು ನೋಡ್ಬೋದು, ನಂದು ಏನು ಲೈಟ್ ಇಲ್ಲ, ನಂದು ವಿಂಡೋ ಲೈಟ್ ಅಷ್ಟೇ ಬರ್ತಾ ಇರೋದು. ನಾನು ಟ್ರೈಪೋಡ್ ಬಂದುಬಿಟ್ಟು ಯೂಸ್ ಮಾಡ್ತಾಯಿಲ್ಲ. ನಾರ್ಮಲಾಗಿ ಸಿಂಪಲಾಗಿ ಒಂದು ಏನು ಮೈಕ್ ಮಾತ್ರ ಯೂಸ್ ಮಾಡ್ತೀನಿ, ಅದು ಬೋಯಾ ಮೈಕ್ ಮಾತ್ರ ನಾನು ಯೂಸ್ ಮಾಡೋದು. ಬೇರೆ ಎಕ್ವಿಪ್ಮೆಂಟ್ಸ್ಗಳು ನನ್ನ ಹತ್ರ ಯಾವುದೂ ಇಲ್ಲ. ನಾನೂ ಝೀರೋಯಿಂದನೇ ಸ್ಟಾರ್ಟ್ ಮಾಡಿರೋದು. ಸೊ ನೀವೂ ಏನು ಮಾಡಿ, ಝೀರೋಯಿಂದನೇ ಸ್ಟಾರ್ಟ್ ಮಾಡಿ. ಒಳ್ಳೆ ಕ್ಯಾಮ್ರಾ ಬೇಕಂತ ಇಲ್ಲ, ಆ್ಯಂಡ್ ಇನ್ನೂ ಎಕ್ವಿಪ್ಮೆಂಟ್ಸ್ಗಳು ಏನಿದೆ ಅದು ಬೇಕಂತಲೇ ಇಲ್ಲ, ಓಕೆನಾ? ಸೊ ನೀವು ಝೀರೋಯಿಂದನೇ ಸ್ಟಾರ್ಟ್ ಮಾಡಿ. ಬೇಕಿದ್ದರೆ ನಿಮ್ಮ ಫೋನು ಮೈಕ್ ಏನಿದೆ ಅದೇ ಯೂಸ್ ಮಾಡ್ಕೋಬೋದು. ನಿಮ್ದು ಏನಾದರೂ ಫೋನ್ ಮೈಕ್ ಕ್ವಾಲಿಟಿ ಏನಾದರೂ ಚೆನ್ನಾಗಿದ್ದರೆ, ಇಲ್ಲ ಚೆನ್ನಾಗಿಲ್ಲ ಅಂದರೆ ನೀವು ಒಂದು ಬೋಯಾ ಮೈಕು ಅದೊಂದು 700 to 800 ಒಳಗೆ ನಿಮಗೆ ಸಿಗುತ್ತೆ. ಆ ಮೈಕ್ನ ಯೂಸ್ ಮಾಡಿಕೊಂಡು ನೀವೇನು ಮಾಡ್ಬೋದು, ವೀಡಿಯೋಸ್ನ ಮಾಡ್ಕೋಬೋದು, ಓಕೆನಾ?
ಅದೇ ಬೇಕು ಇದೇ ಬೇಕಂತ ಇಲ್ಲ. ಬೈ ಚಾನ್ಸ್ ಮುಂದಕ್ಕೆ ನೀವು ವೀಡಿಯೋಸ್ನ ಮಾಡ್ತಾ ಮಾಡ್ತಾ ಏನಾದರೂ ಅರ್ನಿಂಗ್ ಏನಾದರೂ ಸ್ಟಾರ್ಟ್ ಆಗಿದರೆ ಆಗ ನೀವು ಬೇಕಿದ್ದರೆ ಎಕ್ವಿಪ್ಮೆಂಟ್ಸ್ಗಳು ಏನೇನು ಬೇಕು ನಿಮಗೆ ಅದನ್ನು ನಿಮ್ಮ ಅರ್ನಿಂಗಲ್ಲೇ ನೀವು ತೊಗೋಬೋದು. ನಿಮ್ಮ ಯೂಟ್ಯೂಬಲ್ಲಿ ಏನು ಅರ್ನಿಂಗ್ ಆಗುತ್ತೆ ಅದರಲ್ಲೇ ನೀವು ನಿಮ್ಗೆ ಏನು ಬೇಕೋ ಅದನ್ನು ತೊಗೋಬೋದು, ಓಕೆನಾ? ಝೀರೋಯಿಂದನೇ ಸ್ಟಾರ್ಟ್ ಮಾಡಿ. ಫಸ್ಟೇ ಬಂದುಬಿಟ್ಟು ಯಾರು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ ಅಮೌಂಟ್ನ, ಓಕೆನಾ? ಸೊ ನಾನು ಹೇಳೋದು ಏನಂದರೆ ಝೀರೋಯಿಂದನೇ ಸ್ಟಾರ್ಟ್ ಮಾಡಿ. I mean ಝೀರೋಯಿಂದನೇ ಸ್ಟಾರ್ಟ್ ಮಾಡಿಬಿಟ್ಟು ನಿಮ್ಮದು ಅರ್ನಿಂಗ್ ಏನಾದರೂ ಸ್ಟಾರ್ಟ್ ಆಗಿದ್ದರೆ ಅದರಿಂದನೇ ನೀವು ಎಕ್ವಿಪ್ಮೆಂಟ್ಸ್ಗಳನ್ನ ತಗೊಳ್ಳೋಕ್ಕೆ ಸಜೆಸ್ಟ್ನ ಮಾಡ್ತೀನಿ, ಓಕೆನಾ? ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಸ್ಟಾರ್ಟ್ ಮಾಡಲ್ಲ, ವೀಡಿಯೋಸ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಲ್ಲ, ಜಸ್ಟ್ ಥಿಂಕಲ್ಲೇ ಇರ್ತಾರೆ. ಆ್ಯಂಡ್ ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಅವ್ರಿಗೆ ಒಂಥರ ಸಂಕೋಚ ಆ್ಯಂಡ್ ಇನ್ನೇನು ಹೇಳೋದು, ನಾಚಿಕೆ ಇದೆಲ್ಲ ಆಗುತ್ತೆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ. ನಾವು ಹೆಂಗೆ ಕ್ಯಾಮ್ರಾ ಮುಂದೆ ಮಾತಾಡೋದು. ಸೊ ನೀವು ಏನು ಮಾಡಬೇಡಿ, ಜಸ್ಟ್ ಲೈಕ್ ಒಂದು ವಸ್ತು ಏನಿರುತ್ತೆ ಲೈಕ್ ಥಿಂಗ್, ಅದ್ರ ಜೊತೆ ನೀವು ಮಾತಾಡೋದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಲೈಕ್ ನಿಮ್ಮದು ಏರ್ಪೋಡ್ ಆಯಿತಾ ಇಲ್ಲ ಬೇರೆ ಏನಾದರೂ ಇದ್ದರೆ ಅದ್ರ ಜೊತೆ ಡೈಲಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿ. 1 to 5 times, ಒಂದು 10 ಟೈಮ್ಸ್ ಆ ಥರ ಪ್ರಾಕ್ಟೀಸ್ ಮಾಡಿ. ಆಮೇಲೆ ನೀವೇ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇಲ್ಲ ನೀವು ಕ್ಯಾಮ್ರಾ ಮುಂದೆನೇ ಕುತ್ಕೊಂಡು ಡೆಮೋ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಓಕೆನಾ? ಡೆಮೋ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಇದ್ರಲ್ಲಿ ನಿಮ್ಗೆ ಏನು ಹೆಲ್ಪ್ ಆಗುತ್ತಂದರೆ ನೀವು ಕ್ಯಾಮ್ರಾ ಮುಂದೆ ಈಸಿಲಿ ಮಾತಾಡ್ಬೋದು, ನಿಮಗೂ ಬರುತ್ತೆ. ಪ್ರಾಕ್ಟೀಸ್ ಮಾಡ್ತಾ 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 ನಿಮಗೂ ಬರುತ್ತೆ. ನನಗೂ ಫಸ್ಟು ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಬರ್ತಾ ಇದ್ದಿಲ್ಲ, ಹೆದರಿಕೆ ಆಗ್ತಿತ್ತು, ಒಂಥರ ಹೆಜಿಟೇಷನ್ ಫೀಲ್ ಆಗ್ತಾಯಿತ್ತು, ಅದೇ ಸಂಕೋಚ ಅದೆಲ್ಲ ಹೇಳ್ತಾರಲ್ಲ, ಈಗಲೂ ಫೀಲ್ ಆಗುತ್ತೆ. ಬಟ್ ನಾನು ಆದ್ರೂ ಅದೆಲ್ಲ ಸೈಡಿಗೆ ಇಟ್ಬಿಟ್ಟು ಮಾತಾಡ್ತೀನಿ ಕ್ಯಾಮ್ರಾ ಮುಂದೆ, ಓಕೆನಾ? ಸೊ ನೀವು ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಡೆಮೋ ವೀಡಿಯೋಸ್ಗಳನ್ನ ಮಾಡಿ. ಆ್ಯಂಡ್ ವೀಡಿಯೋಸ್ಗಳನ್ನ ಮಾಡಿದಾಗ ಆಗ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ, ನೀವು ಈಸಿಲಿ ನೀವು ವೀಡಿಯೋಸ್ನ ಮಾಡ್ಬೋದು. ಸೊ ಇನ್ನೊಂದು ಏನಂದರೆ, ನೀವು ಕಾಂಟೆಂಟ್ ಬಂದುಬಿಟ್ಟು ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದು ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ಓಕೆನಾ? ಸೊ ಈಗ ಕಲ್ಸೋದ್ರಲ್ಲಿ ಇಂಟ್ರೆಸ್ಟ್ ಇದೆಯಾ, ಇಲ್ಲ ಕಾಮಿಡಿನಾ, ಇಲ್ಲ ಎಂಟರ್ಟೈನ್ಮೆಂಟಾ, ಇಲ್ಲ ಬೇರೆ ಸ್ಟೋರಿ ವೀಡಿಯೋಸಾ, ಇದು ಯಾವುದ್ರಲ್ಲಿ ನಿಮಗೆ ಇಂಟ್ರೆಸ್ಟ್ ಇದೆ, ನೀವು ಯಾವುದನ್ನು ಜಾಸ್ತಿ ಎಂಜಾಯ್ ಮಾಡ್ತೀರಾ ಆ ಥರ ಕಾಂಟೆಂಟ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಕ್ಯಾಟಗಿರಿನ ಸೆಲೆಕ್ಟ್ ಮಾಡಿಕೊಂಡು ನೀವು ವೀಡಿಯೋಸ್ನ ಮಾಡಿ. ಆ್ಯಂಡ್ ಹಾಂ, ಇನ್ನೂ ಕೆಲವೊಬ್ರು ಏನು ಮಾಡ್ತಾರೆ, ಬೇರೆಯವ್ರಿಗೆ ನೋಡಿ ಇನ್ಸ್ಪೈರ್ ಆಗಿ ವೀಡಿಯೋಸ್ ಮಾಡ್ತಾರೆ, ಬಟ್ ನಿಮಗೆ ಅದರಲ್ಲಿ ಇಂಟ್ರೆಸ್ಟ್ ಇರಲ್ಲ. ಸೊ ಏನಾಗುತ್ತೆ, ಬರ್ತಾ ಬರ್ತಾ ನಿಮ್ಮದು ಟಾಪಿಕ್ಸ್ಗಳು ಖಾಲಿ ಆಗಿಬಿಡುತ್ತೆ. ಸೊ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಯಾವುದು ಟಾಪಿಕ್ಸ್ ಖಾಲಿ ಆಗಲ್ಲ. ಸೊ ನೀವು ಯಾವುದು ಎಂಜಾಯ್ಮೆಂಟ್ ಮಾಡ್ಕೊಂಡು ವೀಡಿಯೋಸ್ನ ಮಾಡ್ತೀರಾ, ನೋಡ್ತೀರಾ, ಆ ಥರ ವೀಡಿಯೋಸ್ಗಳನ್ನ ನೀವು ಮಾಡಿ, ಓಕೆನಾ? ಸೊ ನಿಮ್ಮದ್ರಲ್ಲಿ ಏನು ಟ್ಯಾಲೆಂಟ್ ಇದೆ ಅದನ್ನು ಆ ಥರ ಟೈಪ್ ವೀಡಿಯೋಸ್ಗಳನ್ನ ಮಾಡಿ, ಓಕೆನಾ? ಅದನ್ನು ತೋರ್ಸೋಕ್ಕೆ, ಆಡಿಯನ್ಸ್ಗೆ ತೋರ್ಸೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಹಾಂ, ಎಲ್ಲರಲ್ಲೂ ಏನಾದರೂ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ, ಏನಾದರೂ ಒಂದು ಇದ್ದೇ ಇರುತ್ತೆ, ಅವ್ರಿಗೆ ಗೊತ್ತಿರಲ್ಲ. ಬಟ್ ನಾವೇನು ಎಲ್ಲನೂ ನಾವು ಟ್ರೈ ಮಾಡಬೇಕು, ಓಕೆನಾ? ಟ್ರೈ ಮಾಡಿದಾಗಲೇ ನಮಗೆ ಗೊತ್ತಾಗೋದು ನಮ್ಮದ್ರಲ್ಲಿ ಹಾಂ ಇದು ನಮ್ಮದ್ರಲ್ಲಿದೆ ಅಂತ ಗೊತ್ತಾಗೋದು, ಓಕೆನಾ ಗೈಸ್? ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಸ್ವಲ್ಪನಾದರೂ ಮೋಟಿವೇಶನ್ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಸೊ ಝೀರೋಯಿಂದನೇ ಸ್ಟಾರ್ಟ್ ಮಾಡಿ, ಯಾರೂ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಎಕ್ವಿಪ್ಮೆಂಟ್ಸ್ಗಳು ನಿಮ್ಮದು ಬೇಕಾದರೆ ನಿಮ್ಮ ವೀಡಿಯೋಸ್ ಮಾಡ್ತಾ ಮಾಡ್ತಾ ನಿಮ್ಮದು ಅರ್ನಿಂಗ್ ಏನಾದರೂ ಸ್ಟಾರ್ಟ್ ಆಗಿದ್ರೆ ಆಗ ಬೇಕಿದ್ರೆ ನೀವು ಎಕ್ವಿಪ್ಮೆಂಟ್ಸ್ನ ಬೈ ಮಾಡಿ, ಓಕೆನಾ? ಸೊ ನಾನು ಸಜೆಸ್ಟ್ ಮಾಡ್ತೀನಿ, ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಆ್ಯಂಡ್ ಹಾಂ, ಆಮೇಲೆ ಇನ್ನೊಂದು ಏನಂದರೆ, ಯಾರೂ ಏನು ಹೇಳೋದು, ಅಪ್ಪ ಮಾತ್ರ ಜಾಸ್ತಿ ಪ್ರೆಷರ್ ಮಾಡಬೇಡಿ, ನಂಗೆ ಕ್ಯಾಮ್ರಾ ಬೇಕೇ ಬೇಕು, ನಂಗೆ ರೂಮ್ ಬೇಕೇ ಬೇಕು ಅಂತ. ಸೊ ನಾನು ನೋಡಿ, ನಾನು ಎಲ್ಲಿ ಮಾಡ್ತಾಯಿದ್ದೀನಿ, ನಾನು ಮನೇಲೇ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಯಾರೂ ಇಲ್ಲಿ ಬೇಕಿದ್ದರೆ ಮಾಡ್ತೀನಿ, ಓಕೆನಾ? ಆ್ಯಂಡ್ ನನ್ನ ಬೇಬಿ ಮಲಗಿದ್ದಾಳೆ. ಸೊ ಅವಳು ಮಲಗಿದ ಮೇಲೆ ನಾನು ವೀಡಿಯೋಸ್ಗಳನ್ನ ಶೂಟ್ ಮಾಡ್ಕೋತೀನಿ. ಅವಳು ಎದ್ಮೇಲೆ ನನಗೆ ಮಾಡೋಕ್ಕೆ ಬಿಡಲ್ಲ ವೀಡಿಯೋ, ಇಲ್ಲಾಂದರೆ ಸೌಂಡ್ ಮಾಡ್ತಾನೆ ಇರ್ತಾಳೆ. ಈಗ ಸೌಂಡ್ ಇಲ್ಲ ಅವಳದು, ಮಲಗಿದ್ದಾಳೆ ಆರಾಮಾಗಿ. ಸೊ ಈಗ ನಾನು ವೀಡಿಯೋಸ್ನ ಆರಾಮಾಗಿ ಮಾಡ್ಕೋಬೋದು, ಓಕೆನಾ ಗೈಸ್? ಸೊ ನೀವು ಇದೇ ಥರ ವೀಡಿಯೋಸ್ನ ಮಾಡಿ. ಸೊ ಈಗ ಸ್ಟಾರ್ಟ್ ಮಾಡಲಾ, ಈಗ ಸ್ಟಾರ್ಟ್ ಮಾಡಲಾ ಅಂತ ಥಿಂಕ್ ಮಾಡ್ತಾನೆ ಇರಬೇಡಿ. ಈಗ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಇನ್ಯಾವಾಗ ಸ್ಟಾರ್ಟ್ ಮಾಡೋದು ನೀವು? ಇನ್ನೂ ಏನು 2000 ಏನು 50ಗೆ ಸ್ಟಾರ್ಟ್ ಮಾಡ್ತೀರಾ ಏನು ಕತೆ ಅಂತ ಗೊತ್ತಿಲ್ಲ. ಸೊ ಈಗಲೇ ಸ್ಟಾರ್ಟ್ ಮಾಡಿ. ಯಾರೆಲ್ಲ ಸ್ಟಾರ್ಟ್ ಮಾಡಿಲ್ಲ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಅಂದ್ಕೊಂಡಿದ್ದೀರಾ, ಸೊ ಅಂದ್ಕೊಳ್ಳೋದು ಬಿಟ್ಟು ಹಾಕ್ಬಿಡಿ, ಸ್ಟಾರ್ಟ್ನ ಮಾಡಿ, ಇವತ್ತೇ ಸ್ಟಾರ್ಟ್ ಮಾಡಿ, ಓಕೆನಾ ಗೈಸ್? I hope ನಿಮಗೆ ಈ ಮೋಟಿವೇಶನ್ ವೀಡಿಯೋ ಇಷ್ಟ ಇದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಇದ್ದರೆ like and comment and subscribe ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಂಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.